ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮೂವರು ಮಕ್ಕಳನ್ನ ಕೊಂದ ನಂತರ ಪತ್ನಿಯನ್ನ ಕೊಲ್ಲೋಕೆ ಟ್ರೈ ಮಾಡಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಪದ್ಮನೂರು ಗ್ರಾಮದ hitesh shettygar ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅವರ ಪತ್ನಿ ಲಕ್ಷ್ಮಿ ಅವರು ಮಾತಾಡಿದ್ದಾರೆ. ಎಕ್ಸಾಕ್ಟ್ಲಿ ಆ ದಿನ ಏನಾಯ್ತು? ಏನಕ್ಕೆ ಗಂಡ hitesh shettygar ಮೂವರು ಮಕ್ಕಳನ್ನ ಕೊಂದ? ಮಕ್ಕಳನ್ನ ಕಂಡ್ರೆ ಅಪ್ಪನಿಗೆ ಕೋಪ ಏನಾದ್ರೂ ಇತ್ತಾ? ಮಕ್ಕಳನ್ನ ಕೊಂದ ಮೇಲೆ ಹೆಂಡತಿಯನ್ನ ಕೊಲ್ಲೋಕೆ ಬಂದಾಗ ಲಕ್ಷ್ಮಿ ತನ್ನನ್ನ ಹೇಗೆ ಬಚಾವ್ ಮಾಡ್ಕೊಂಡ್ರು ಅಂತ ಪಾಪಿ ಗಂಡ hitesh shettygar ಬಗ್ಗೆ ಪತ್ನಿ ಲಕ್ಷ್ಮಿ ಅವರು ಫಸ್ಟ್ ಟೈಮ್ ಮಾತಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನನ್ನ ಮೂವರು ಮಕ್ಕಳ ಕೊಲೆಯಾದ ದಿನ ನಾನು ಕೆಲಸಕ್ಕೆ ಹೋಗಿದ್ದೆ. ನಾನು ಪ್ರತಿದಿನ 5:30ಗೆ ಮನೆಗೆ ಬಂದ್ಬಿಡ್ತೀನಿ. ಆ ದಿನಾನೂ 5:30ಗೆ ಕೆಲಸದಿಂದ ಬಂದೆ. ಆದರೆ ಮಕ್ಕಳು ಸಿಗ್ಲಿಲ್ಲ. ನಾನು ಕೆಲಸದಿಂದ ಬಂದ ತಕ್ಷಣ ಮಕ್ಕಳು ಎಲ್ಲೇ ಇದ್ರೂ ಅಮ್ಮ ಅಂತ ಓಡ್ಕೊಂಡು ನನ್ನ ಹತ್ರ ಬಂದ್ಬಿಡ್ತಾ ಇದ್ರು. ಆದರೆ ಜೂನ್ 23, 2022ಕ್ಕೆ ಮಕ್ಕಳು ಬರಲಿಲ್ಲ. ಅದಕ್ಕೆ ಸೀದಾ ಮನೆಗೆ ಹೋದೆ. ಮನೆಗೆ ಹೋಗಿ ಮಕ್ಕಳನ್ನ ಹುಡುಕಾಡ್ದೆ. ಆದರೆ ಮಕ್ಕಳು ಸಿಗ್ಲಿಲ್ಲ. ಆಗ ನನ್ನ ಗಂಡ ಹಿತೇಶ್ ಹೊರಗಡೆಯಿಂದ ಮನೆ ಒಳಗಡೆ ಬಂದರು. ಆಗ ಗಂಡನ ಹತ್ರ ಮಕ್ಕಳೆಲ್ಲಿ ಅಂತ ಕೇಳಿದೆ. ಆಗ ಮಕ್ಕಳು ಈ ರೂಮಲ್ಲಿದ್ದಾರೆ, ಆ ರೂಮಲ್ಲಿದ್ದಾರೆ ಅಂತ ಹುಡ್ಕಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಮಕ್ಕಳಿಲ್ಲ, ನಾವಿಬ್ಬರೂ ಸಾಯುವ ಅಂತ ಹೇಳಿದ್ರು. ರೂಮಿನ ಬಾಗಿಲು ಹಾಕ್ಕೊಂಡು ನಾವಿಬ್ಬರೂ ಸಾಯುವ ಅಂತ ಹೇಳಿದ್ರು. ಯಾಕೆ ಹೀಗೆ ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ನೀನ್ ಬೇಕಿದ್ರೆ ಸಾಯಿ, ನನ್ನ ಮಕ್ಕಳೆಲ್ಲಿ ಅಂತ ಕೇಳಿದೆ. ಆಗ ಮಕ್ಕಳು ಕೆಳಗೆ ಬಾವಿಯಲ್ಲಿದ್ದಾರೆ ಅಂತ ಹೇಳ್ದ. ಆಗ ಬಾವಿ ಹತ್ರ ಓಡ್ ಹೋಗಿ ನೋಡಿದಾಗ ಮಧ್ಯದ ಮಗ 11 ವರ್ಷದ ಉದಯ್ ಕುಮಾರ್ನ ಬಾಡಿ ನೀರಲ್ಲಿ ತೇಲ್ತಾ ಇತ್ತು ಅಂತ ಲಕ್ಷ್ಮಿ ಅವರು ಕಣ್ಣೀರು ಹಾಕಿದ್ದಾರೆ. ಮಗನ ಬಾಡಿಯನ್ನ ನೋಡಿದ ಕೂಡಲೇ ನಾನು ಜೋರಾಗಿ ಕಿರ್ಚಾಡ್ದೆ. ಆಗ ನನ್ನನ್ನ ಕೂಡ ಬಾವಿಗೆ ತಳ್ಳಿದ್ರು. ಆಗ ನಾನು ಹಿತೇಶ್ ಕೈ ಗಟ್ಟಿಯಾಗಿ ಹಿಡ್ಕೊಂಡೆ. ಅದಕ್ಕೆ ಅವರೂ ಕೂಡ ನನ್ನ ಜೊತೆ ಬಾವಿಯಲ್ಲಿ ಬಿದ್ದುಬಿಟ್ರು. ನಾನು ಜೋರ್ ಕಿರ್ಚಾಡ್ತಾ ಇದ್ದೆ. ಅದಕ್ಕೆ ನನ್ನನ್ನ ಕೂಡ ಸಾಯಿ ಸಾಯಿ ಅಂತ ತಲೆ ಹಿಡಿದು ಬಾವಿಯಲ್ಲಿ ಮುಳುಗಿಸ್ತಾ ಇದ್ರು. ಆಮೇಲೆ ಹೂವಿನ ವ್ಯಾಪಾರಿಗೆ ನಾನು ಕಿರ್ಚಾಡ್ತಾ ಇರೋದು ಕೇಳಿ ಅವ್ರು ಬಂದು ನಮ್ಮನ್ನ ಬಚಾವ್ ಮಾಡಿದ್ರು ಅಂತ ಲಕ್ಷ್ಮಿ ಅವರು ಹೇಳಿದ್ದಾರೆ. ಇನ್ನು ಮಕ್ಕಳನ್ನ ಬಾವಿಗೆ ತಳ್ಳಿದಾಗ ಮಕ್ಕಳು ಪೈಪ್ ಹಿಡ್ಕೊಂಡು ನೇತಾಡ್ತಾ ಇದ್ರು. ಅದನ್ನ ನೋಡಿದ ಮೇಲೆ ಎಲ್ಲಿ ಮಕ್ಕಳು ಬಚಾವ್ ಆಗ್ಬಿಡ್ತಾರೋ ಅಂತ ಪೈಪ್ ಕೂಡ ಕಟ್ ಮಾಡಿಬಿಟ್ಟೆ ಅಂತ ಹಿತೇಶ್ ಹೇಳಿದ್ನಂತೆ. ನನಗೆ ಸ್ವಿಮ್ಮಿಂಗ್ ಬರಲ್ಲ, ಆದರೂ ನಾನು ಬದುಕುಳಿದೆ. ಆ ಟೈಮಲ್ಲಿ ಏನಾಗ್ತಿದೆ ಅಂತ ನನಗೆ ಗೊತ್ತಿಲ್ಲ. ಆಗ ರಾಘವ್ ಶೆಟ್ಟಿಗಾರ್ ಮತ್ತೆ ಹೂವಿನವರು ಎಲ್ಲ ಒಟ್ಟು ಸೇರಿ ನಮಗೆ ಮೇಲಕ್ಕೆತ್ತಿದ್ರು. ಆಗ ನಾನು ನನ್ನ ಮಕ್ಕಳು ಬಾವಿಯಲ್ಲಿದ್ದಾರೆ, ಬಾವಿಗೆ ಬಿದ್ದಿದ್ದಾರೆ ಅಂತ ಹೇಳಿದೆ. ನಾನು ಬಾವಿಯಲ್ಲಿ ಬಿದ್ದರೂ ಒಂಚೂರೂ ನೀರು ಕುಡ್ದಿರ್ಲಿಲ್ಲ. ನನಗೆ ಬರೀ ನನ್ನ ಮಕ್ಕಳ ಚಿಂತೆ ಆಗ್ತಿತ್ತು. ನಾನು ಹೇಗೆ ಬಿದ್ನೋ ಹಾಗೇ ಮೇಲೆ ಬಂದೆ ಅಂತ ಆ ದಿನ ಎಕ್ಸಾಕ್ಟ್ಲಿ ಏನಾಯ್ತು ಅಂತ ಲಕ್ಷ್ಮಿ ಅವರು ಹೇಳಿದ್ದಾರೆ.
ಇನ್ನು ನನ್ನ ಗಂಡ ಏನಕ್ಕೆ ಮಕ್ಕಳನ್ನ ಬಾವಿಗೆ ಹಾಕ್ದ ಅಂತ ಗೊತ್ತಿಲ್ಲ. ನಾನು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತಾ ಇದ್ದೆ. ಅವ್ರು ಏನೂ ಹೇಳಲಿಲ್ಲ. ಅವರು ಡ್ರಿಂಕ್ ಏನೂ ಮಾಡ್ತಾ ಇರಲಿಲ್ಲ. ಅವರಿಗೆ ಏನೂ ಕೆಟ್ಟ ಚಟ ಕೂಡ ಇರಲಿಲ್ಲ. ಅವರು ಮಕ್ಕಳಿಗೂ ಹೊಡಿತಾ ಇರಲಿಲ್ಲ. ಮನೆಯಲ್ಲಿ ಜಗಳ ಆಗ್ತಾ ಇತ್ತು. ಅವರಿಗೆ ಮಕ್ಕಳೆಂದ್ರೆ ಪಂಚಪ್ರಾಣ. ನಮ್ಮ ಮೂವರು ಮಕ್ಕಳಿಗೆ ಕಾಲು ಸರಿ ಇರಲಿಲ್ಲ, ಸ್ವಲ್ಪ ಕಾಲು ವಾರ ಇತ್ತು. ಅದಕ್ಕೆ ಕಷ್ಟಪಟ್ಟು ಮೂವರೂ ಮಕ್ಕಳಿಗೆ ಆಪರೇಷನ್ ಮಾಡಿಸಿದ್ವಿ. ಆಮೇಲೆ ಎಲ್ಲ ಚೆನ್ನಾಗಿದ್ರು, ಚೆನ್ನಾಗಿ ಓದ್ತಾ ಇದ್ರು, ಓಡೋದ್ರಲ್ಲೂ ಚೆನ್ನಾಗಿದ್ರು ಅಂತ ಮಕ್ಕಳನ್ನ ನೆನೆಸ್ಕೊಂಡು ಲಕ್ಷ್ಮಿ ಅವರು ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಹಿತೇಶ್ ಮದುವೆ ಆಗೋಕ್ಕೂ ಮುಂಚೆ ಬಾಂಬೆಯಲ್ಲಿದ್ದರು, ಕ್ಯಾಂಟೀನ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಮಕ್ಕಳಾದ ಮೇಲೆ ಬೇರೆ ಕೆಲಸ ಮಾಡ್ತಾ ಇದ್ರು. ಆದರೆ ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ನನಗೆ ಕೆಲಸಕ್ಕೆ ಹೋಗೋಕ್ಕೆ ಮನಸ್ಸಿಲ್ಲ ಅಂತ 2 ವರ್ಷ ಮನೆಯಲ್ಲೇ ಇದ್ರಂತೆ. ಆಗ ನಾನು ಬೀಡಿ ಕಟ್ಟಿ ಮನೆ ನಡೆಸ್ತಾ ಇದ್ದೆ. ಮಕ್ಕಳ ಹೆಸರಲ್ಲಿ, ಮಕ್ಕಳ ಭವಿಷ್ಯಕ್ಕಾಗಿ ಅವರ ಹೆಸರಲ್ಲಿ ಬ್ಯಾಂಕಲ್ಲಿ ಸ್ವಲ್ಪ ದುಡ್ಡಿಟ್ಟಿದ್ದೆ. ಆ ದುಡ್ಡನ್ನು ತೆಗೆದು ಆಮೇಲೆ ಸ್ವಲ್ಪ ಸಾಲ ಮಾಡಿ ಒಂದು ಅಂಗಡಿಯನ್ನು ಕಟ್ಟಿದ್ವಿ. ಆವಾಗ ಪಂಚಾಯತಿ ಅವರು ಬಂದು ಇಲ್ಲಿ ಕಟ್ಟಬೇಡಿ ಅಂತ ಜಗಳ ಮಾಡಿದ್ರು, ಪರ್ಮಿಷನ್ ಕೊಡಲಿಲ್ಲ, ಅಂಗಡಿ ಬಂದ್ ಮಾಡಿಯೇ ಬಿಟ್ರು. ಆಮೇಲೆ ಎಳ್ನೀರ್ ವ್ಯಾಪಾರ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅವ್ರಿಗೇನಾಯ್ತು, ಆ ಕೆಲಸನೂ ಮಾಡಲ್ಲ ಅಂತ ಹೇಳಿ ಮನೆಯಲ್ಲಿ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಅವರಿಗೆ ಕೆಲಸ ಮಾಡೋಕೆನೆ ಮನ್ಸಿರ್ಲಿಲ್ಲ ಅಂತ ಗಂಡನ ಬಗ್ಗೆ ಲಕ್ಷ್ಮಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಎಳ್ನೀರನ್ನ ಕೆಳಗಿನಿಂದ ಸ್ವಲ್ಪ ಮೇಲೆ ಹೊತ್ಕೊಂಡು ಹೋಗ್ಬೇಕಿತ್ತು, ಅದೆಲ್ಲ ಕಷ್ಟ ಆಯಿತು ಅವರಿಗೆ. ಮಕ್ಕಳಿಗೆ ಬಸ್ಸಲ್ಲಿ ಸ್ಕೂಲ್ಗೆ ಕಳಿಸ್ಬೇಕು ಅಂದರೆ ದುಡ್ಡು ಬೇಕಿತ್ತಲ್ಲ, ಅದಕ್ಕೆ ಅಂತ ನಾನು ಕೆಲಸಕ್ಕೆ ಸೇರಿಕೊಂಡೆ. ನಾನು ಕೆಲಸಕ್ಕೆ ಸೇರಿ ಬರೀ 15 ದಿವಸ ಆಗಿತ್ತು ಅಷ್ಟೇ. ಈ 15 ದಿವಸದಲ್ಲಿ ಹೀಗೆಲ್ಲ ಆಗೋಯ್ತು ಅಂತ ಲಕ್ಷ್ಮಿ ಕಣ್ಣೀರು ಹಾಕ್ತಾ ಇದ್ದಾರೆ. ಆದರೆ ನನ್ನ ಮಕ್ಕಳು ಸತ್ತ ಮೇಲೆ ಗ್ರಾಮ ಪಂಚಾಯತಿಯವರು ಅಂಗಡಿ ಓಪನ್ ಮಾಡೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಹಿತೇಶ್ ಮನಸ್ಸಲ್ಲಿ ಮಕ್ಕಳನ್ನ ಕೊಲೆ ಮಾಡೋ ವಿಚಾರ ಹೇಗೆ ಬಂತೋ ಗೊತ್ತಿಲ್ಲ. ಏನಾದರೂ ಟೆನ್ಷನ್ ಇದ್ದಿದ್ರೆ ಹೇಳ್ಬಹುದಿತ್ತು, ಆದರೆ ಅವರು ನನಗೆ ಏನೂ ಹೇಳಲಿಲ್ಲ. ಅಟ್ಲೀಸ್ಟ್ ನಾನು ಮಕ್ಕಳನ್ನ ಅಮ್ಮನ ಮನೆಯಲ್ಲಿ ಬಿಟ್ಟು ಬರ್ತಾ ಇದ್ದೆ. ಹೆಂಡತಿಯಾಗಿ ನನಗೆ ಅವರು ಯಾಕೆ ಹೀಗೆ ಮಾಡಿದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕೊಲೆಯಾದ ದಿನಾನೂ ನಾನು ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಚಹಾ ಮಾಡಿ ಎಲ್ರಿಗೂ ಕೊಟ್ಟು ಮಕ್ಕಳಿಗೂ ನಾನೇ ಸ್ಕೂಲ್ಗೆ ಬಿಟ್ಟು ಹೋಗಿದ್ದು ಅಂತ ಲಕ್ಷ್ಮಿ ಅವರು ಆ ದಿನವನ್ನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇದ್ದಾರೆ. ಮಕ್ಕಳಿಗೆ ಅಪ್ಪ ಅಂದರೆ ತುಂಬ ಇಷ್ಟ. ಚಿಕ್ಕ ಮಗ ದಕ್ಷಿತ್ಗೆ ಡ್ಯಾಡಿ ಅಂದರೆ ತುಂಬ ಪ್ರೀತಿ ಇತ್ತು. ನಾನೀಗ ಅಮ್ಮನ ಮನೆಯಲ್ಲಿದ್ದೀನಿ, ನನಗೆ ಅತ್ತೆ ಮಾವ ಯಾರೂ ಇಲ್ಲ, ನಾವು 3 ಜನ ಇದ್ದದ್ದು. ಮದುವೆಯಾಗಿ 17 ವರ್ಷ ಆಯಿತು. ನನ್ನ ಮಗಳು ಇದ್ದಿದ್ರೆ 10ನೇ ಕ್ಲಾಸಲ್ಲಿ ಇರ್ತಿದ್ಲು ಅಂತ ತಾಯಿ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ನಾವಿದ್ದ ಮನೆಯಲ್ಲಿ ಈಗ ಯಾರೂ ವಾಸ ಮಾಡ್ತಾ ಇಲ್ಲ ಅಂತ ಲಕ್ಷ್ಮಿ ಅವರು ಹೇಳಿದ್ದಾರೆ. ಹಿತೇಶ್ ವಿರುದ್ಧ ಎಲ್ಲರೂ ಕೋರ್ಟ್ಗೆ ಬಂದು ಸಾಕ್ಷಿ ಹೇಳಿದ್ರು. ನನ್ಗೀಗ ಮಕ್ಕಳೇ ಇಲ್ಲ, ಗಂಡ ಯಾಕೆ, ನನ್ಗೆ ಬೇಡ ಗಂಡ. ನಾವು ನಮ್ಮ ಮಕ್ಕಳನ್ನ ಯಾವತ್ತೂ ಹೊಡಿಲಿಲ್ಲ, ಬೈಲಿಲ್ಲ, ತುಂಬ ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಳ್ತಾ ಇದ್ವಿ. ಈಗ ಮಕ್ಕಳೇ ಇಲ್ಲ ಅಂದಮೇಲೆ ಗಂಡ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಒಂದು ಮಗು ಆದರೂ ಉಳಿತಾ ಇದ್ದಿದ್ರೆ ನಾನು ಹೇಗೋ ಜೀವನ ಮಾಡ್ತಿದ್ದೆ. ಮೂವರೂ ಮಕ್ಕಳಿಲ್ಲ, ನನಗೆ ತುಂಬ ಮನಸ್ಸಿಗೆ ಬೇಸರವಾಗುತ್ತೆ ಅಂತ ಲಕ್ಷ್ಮಿ ಹೇಳಿ ಭಾವುಕರಾಗಿದ್ದಾರೆ. ನನ್ನ ಮಕ್ಕಳು ನನಗೆ ನೋಡ್ಕೊಳ್ತಾರೆ ಅಂತ ಭರವಸೆ ಇತ್ತು.
ಗಿಡ ನೆಡೋದ್ರಲ್ಲಿ, ನರ್ಸರಿ ಮಾಡೋದ್ರಲ್ಲಿ ಮಧ್ಯದವನು ತುಂಬ ಸ್ಮಾರ್ಟ್ ಆಗಿದ್ದ. ಚಿಕ್ಕವನು ಕೂಡ ತುಂಬ ಚುರುಕಾಗಿದ್ದ. ಒಬ್ಳೇ ಹೆಣ್ಮಗಳು, ಯಾರೂ ಉಳೀಲಿಲ್ಲ ಅಂತ ಗದ್ಗದಿತರಾಗಿದ್ರು. ನನ್ನ ಮುಂದಿನ ಜೀವನ ಹೇಗೆ ಏನೂ ನನಗೆ ಗೊತ್ತಿಲ್ಲ. ತುಂಬ ಕಷ್ಟಪಟ್ಟು ಮೂವರು ಮಕ್ಕಳನ್ನ ಕಾಲು ಸರಿ ಮಾಡಿಸಿ ಆಸ್ಪತ್ರೆಯಲ್ಲಿ ತುಂಬ ಕಷ್ಟಪಟ್ಟಿದ್ವಿ. ಆದರೆ ಆ ದೇವರಿಗೆ ನನ್ನ ಮೇಲೆ ಕರುಣೆ ಬರಲಿಲ್ಲ. ಆ ಮಕ್ಕಳು ಕೂಡ ತುಂಬ ನೋವು ತಿಂದಿದ್ದಾರೆ. ಆದರೂ ಸಹ ದೇವರಿಗೆ ಆ ಮಕ್ಕಳ ಮೇಲೆ ಕನಿಕರ ಬರಲಿಲ್ಲ ಅಂತ ಲಕ್ಷ್ಮಿಯವರು ಅಳ್ತಾ ಇದ್ದಾರೆ. ಕೋರ್ಟ್ಗೆ ಹೋಗುವಾಗ ಹಿತೇಶ್ ಹೊರಗಡೆ ಇರ್ತಾ ಇದ್ರು. ನಾನು ಮಾತ್ರ ನೋಡ್ತಾನೂ ಇರಲಿಲ್ಲ ಆ ಕಡೆ. ನನ್ನ ಮಕ್ಕಳೇ ಇಲ್ಲ ಅಂದಮೇಲೆ ಅವನ್ಯಾಕೆ ಅಂತ ನಾನು ಬಿಟ್ಬಿಟ್ಟಿದ್ದೀನಿ. ಅವರಿಗೆ ಬೇಸರವಿದೆ. ನನಗೂ ನನ್ನ ಗಂಡನ ಮೇಲೆ ಪ್ರೀತಿ ಇತ್ತು. ಆದರೆ ಮಕ್ಕಳಿಲ್ಲದ ಮೇಲೆ ನನಗೆ ಗಂಡನೇ ಬೇಡ. ಅವನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಹಿತೇಶ್ ಸಾಯ್ತಾ ಇದ್ದಿದ್ರೂ ನನಗೆ ಬೇಜಾರಾಗ್ತಾ ಇರಲಿಲ್ಲ. ಆದರೆ ಮಕ್ಕಳನ್ನ ಯಾಕೆ ಸಾಯಿಸಿದ್ದು ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಅವರೇ ಬಾವಿಗೆ ಹಾಕಿ ಸಾಯಿಸಿದ್ದು ಅಂತ ಒಪ್ಕೊಂಡಿದ್ದಾರೆ. ಹೇಗೆ ಸಾಯಿಸಿದ್ರು ಅಂತ ನನಗೆ ಗೊತ್ತಿಲ್ಲ. ನಾನು ನೋಡೋಕೆ ಹೋದಾಗ ನನ್ನನ್ನೂ ಬಾವಿಗೆ ತಳ್ಳಿದ್ರು. ಮೂವರು ಮಕ್ಕಳು ಸ್ಕೂಲಿಂದ 4 ಗಂಟೆಗೆ ಮನೆಗೆ ಬರ್ತಾರೆ. 1.5 ಗಂಟೆಯಲ್ಲಿ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಅವ್ರು ಯಾಕೆ ಹೀಗೆ ಮಾಡಿದ್ದಾರೆ ಅನ್ನೋದು ಗೊತ್ತೇ ಆಗ್ತಾ ಇಲ್ಲ. ಅವರು ಚೂರು ಯೋಚನೆ ಮಾಡಲಿಲ್ಲ. ಒಂದು ಕೆಟ್ಟ ನಿರ್ಧಾರ ಮಾಡಿದ್ರು. ಅವರಿಗೆ ಗಲ್ಲು ಶಿಕ್ಷೆ ಆದರೂ ನನಗೆ ಬೇಜಾರಿಲ್ಲ, ನಾನೀಗ ಅಪ್ಪ ಅಮ್ಮನ ಜೊತೆ ಇದ್ದೀನಿ ಅಂತ ಲಕ್ಷ್ಮಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗೆ ಆ ಬಾವಿ ನಮ್ಮದಲ್ಲ, hitesh shettygar ಅವರ ರಿಲೇಟಿವ್ ಬಾವಿ ಅದು. ಬಾವಿ ಹತ್ರನೇ ಅವರ ರಿಲೇಟಿವ್ ಮನೆ ಇರೋದು. ಆ ಮನೆಯಲ್ಲಿ ಯಾರೂ ಇರೋದಿಲ್ಲ. ಆ ದಿನ ಕೂಡ ಯಾರೂ ಇರಲಿಲ್ಲ ಅಂತ ಲಕ್ಷ್ಮಿ ಕಣ್ಣೀರು ಹಾಕಿದ್ದಾರೆ. ಒಟ್ನಲ್ಲಿ ನಮ್ಮ ನ್ಯಾಯಾಲಯ ಹಿತೇಶ್ ಶೆಟ್ಟಿಗಾರ್ಗೆ ತಕ್ಕ ಶಿಕ್ಷೆ ನೀಡಿದೆ. ಯಾವುದೇ ಕಾರಣಕ್ಕೂ ಆ ಪಾಪಿಗೆ ಗಲ್ಲು ಶಿಕ್ಷೆ ಕ್ಯಾನ್ಸಲ್ ಆಗಬಾರ್ದು ಅಂತ ಕೆಲವರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಅಮ್ಮನ ಕಷ್ಟ ನೋಡೋಕ್ಕಾಗ್ತಿಲ್ಲ. ಇದ್ದ ಮೂವರು ಮಕ್ಕಳಲ್ಲಿ ಒಬ್ಬರಾದ್ರೂ ಬದುಕುಳಿದಿದ್ರೆ ಅವರನ್ನ ನೋಡಿ ಆದರೂ ಈ ಅಮ್ಮ ಜೀವನ ಸಾಗಿಸ್ತಾ ಇದ್ರು. ಆ ಮುಗ್ಧ ಮಕ್ಕಳನ್ನ ಮರೆಯೋದು ಅದ್ಹೇಗೆ ಸಾಧ್ಯ? ಪಾಪ ಆ ತಾಯಿ ತಮ್ಮ ನೋವನ್ನ ಅದ್ಹೇಗೆ ತಡ್ಕೊಂಡಿದ್ದಾರೋ ಆ ದೇವರಿಗೆ ಮಾತ್ರ ಗೊತ್ತು. ಪಾಪಿ ಕೊಲೆಗಡುಕನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.